ನೀವು ನೋಡ್ತಾ ಇದ್ದೀರಾ ಜನಸೇವಾ ಕನ್ನಡ ಟಿವಿ. ಇದು ನಿಮ್ಮ ವಾಹಿನಿ, ಇದ್ದದ್ದು ಇದ್ದಾಗೆ.
ಬಸರಾಳು ಕೆರಗೋಡು ಹೋಬಳಿಯ ಜನಕ್ಕೆ ಮನ್ಮುಲ್ನಲ್ಲಿ ಕೆಲಸ ಕೊಡಿಸುವುದೇ ನನ್ನ ಗುರಿ, ನನ್ನನ್ನು ಬೆಂಬಲಿಸಿ. ಬಸರಾಳು ಕಾರ್ಯಕ್ರಮದಲ್ಲಿ ಮನ್ ಮುಲ್ ನಿರ್ದೇಶಕ ಸ್ಥಾನಕ್ಕೆ ಸ್ಪರ್ಧಿಸಿರುವ ಕೆಬ್ಬಳ್ಳಿ ರಾಜು ಹೇಳಿಕೆ.
ಆಶೀರ್ವಾದ ಕೇಳ್ತಾ ಇನ್ನೊಂದು ಮಾತಾಡಿ ಇಷ್ಟಪಡ್ತೇನೆ. ಇವತ್ತು ಮೂವತ್ತೆರಡು ವರ್ಷಗಳ ಕಾಲದಿಂದ ಬಸವನ ಹೋಬಳಿಯಿಂದ ಒಬ್ಬನೇ ಒಬ್ಬ ನೌಕರ ಆ ಮನ್ಮೂಲ್ನಲ್ಲಿ ಇಲ್ಲ. ಬಸವನ ಹೋಬಳಿನಲ್ಲಿ ಒಬ್ಬನೇ ಒಬ್ಬ ನೌಕರ. ಮೆಗಾ ಡೈರಿ ಆಗಿದೆ, ನೂರಾರು ಜನ ಕೆಲಸಗಾರಿದ್ದಾರೆ ಇವತ್ತು. ಆದ್ರೆ ಒಬ್ಬನೇ ಒಬ್ಬ ಇಲ್ಲ. ನನ್ನ ಮೊದಲನೇ ಆದ್ಯತೆ ಮಿನಿಮಮ್ ನಾಲ್ಕು ಜನ ಒಂದು ವರ್ಷಕ್ಕೆ ನಾನು ಅಲ್ಲಿ ತಗೊಳ್ಳಂತ ಸಂದರ್ಭದಲ್ಲಿ ಮೊದಲನೇ ಆದ್ಯತೆ ಕೊಡಬೇಕು ಅಂತೇಳಿ ನನ್ನ ಉದ್ದೇಶ ಇದೆ. ಆ ದೃಷ್ಟಿಯಿಂದ ಬಂಧುಗಳ, ಈ ಒಂದು ಡೈರಿ ಯಶಸ್ವಿಯಾಗಿ ನಡೆದೈತೆ. ಒಂದು ಹನ್ನೆರಡು ಲಕ್ಷ ರೂಪಾಯಿ ಡೆಪಾಸಿಟ್ ಇಟ್ಟವ್ರೆ, ಈ ಡೈರಿ ಒಂದು ಎಫ್ ಡಿ ಇಟ್ಟವ್ರೆ ಅಂದ್ರೆ ಉತ್ತಮ ಆಡಳಿತದಲ್ಲಿದೆ. ಅದನ್ನ ಇಟ್ಕೊಂಡು ನೀವು ಈ ಯಶಸ್ವಿಯಾಗಿ ಕಾರ್ಯಕ್ರಮಗೊಳಿಸ್ತೀವಿ ಅಂತೇಳಿ ಇದನ್ನೆಲ್ಲ ಆಶೀರ್ವಾದ ಮಾಡಿದಂತವ್ರಿಗೆ ಆ, ಮಾತಾಡಿ ನನ್ನ ಮಾತು ಮುಗಿಸ್ತೇನೆ.
ಸಬ್ಸ್ಕ್ರೈಬ್ ಬಟನ್ ಮೇಲೆ ಕ್ಲಿಕ್ ಮಾಡಿ ಹಾಗೂ ನಮ್ಮ ಹೊಸ ವಿಡಿಯೋ ನೋಟಿಫಿಕೇಷನ್ಗೋಸ್ಕರ ಪಕ್ಕದಲ್ಲಿ ಕಾಣುವ ಬೆಲ್ ಬಟನ್ ಮೇಲೆ ಕ್ಲಿಕ್ ಮಾಡಿ ಹಾಗೂ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ.